ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕಲ್ಯಾಣ ಕರ್ನಾಟಕದ ಕೇಂದ್ರ ಸ್ಥಾನ ಶರಣರ ನಾಡು ಕಲಬುರಗಿಯಲ್ಲಿ ಪವಿತ್ರ ಶ್ರಾವಣ ಮಾಸದ ಅಂಗವಾಗಿ ನಗರದ ಶ್ರೀರಾಮ ಮಂದಿರ ರಸ್ತೆಯಲ್ಲಿ ಇರುವ ಕರುಣೇಶ್ವರ ನಗರದ ಶ್ರೀ ಜೈ ವೀರ ಹನುಮಾನ್ ಮಂದಿರದಲ್ಲಿ ಸಾಯಂಕಾಲ ಆರು ಗಂಟೆಗೆ ನಡೆಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರಾವಣ ಮಾಸದ ಪರ್ವಕಾಲದಲ್ಲಿ ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿತ್ತು. ವಿಶೇಷವಾಗಿ ಪ್ರತಿ ಸೋಮವಾರ ರುದ್ರಾಭಿಷೇಕ ಮತ್ತು ಕೊನೆಯ ಶುಕ್ರವಾರದಂದು ಕುಂಕುಮಾರ್ಚನೆ ಹಮ್ಮಿಕೊಂಡಿದ್ದರು. ನಗರದ ಹಲವಾರು ಬಡಾವಣೆಯ ನೂರಾರು ಮಹಿಳೆಯರು ಭಾಗವಹಿಸಿದ್ದರು. ದೇವಸ್ಥಾನದ ವತಿಯಿಂದ ಮಹಿಳೆಯರು ಕುಂಕುಮಾರ್ಚನೆಗೆ ಬೇಕಾದ ಎಲ್ಲ ಸಾಮಗ್ರಿಗಳು ಮತ್ತು ಶ್ರೀ ಯಂತ್ರವನ್ನ ನೀಡಲಾಯಿತು. ಶ್ರೀ ರಮಾಕಾಂತ್ ಜೋಶಿ ನರಬೋಳಿ ವಿದ್ಯುಕ್ತವಾಗಿ ಲಲಿತಾ ಸಹಸ್ರನಾಮ ಕುಂಕುಮಾರ್ಚನೆ ನಡೆಸಿಕೊಟ್ಟರು. ಮತ್ತು ಆಧುನಿಕ ಈ ಕಾಲಘಟ್ಟದಲ್ಲಿ ಯುವ ಜನತೆ ಧರ್ಮಾಚರಣೆಯನ್ನು ನಿರ್ಲಕ್ಷ್ಯ ಮಾಡುತ್ತಿರುವ ಬಗ್ಗೆ ತಿಳಿಸಿ ಪ್ರತಿಯೊಬ್ಬ ಹಿಂದೂ ಕುಂಕುಮ ತಿಲಕ ಇಟ್ಟುಕೊಳ್ಳಬೇಕು, ಆ ಮೂಲಕ ಹಿಂದೂ ಧರ್ಮದ ಮೂಲ ಕರ್ತವ್ಯವನ್ನು ಪಾಲನೆ ಮಾಡಬೇಕು ಎಂದು ತಿಳಿಸಿದರು. ನಂತರ ನಮ್ಮ ವಾಹಿನಿಯ ಜೊತೆ ಮಾತನಾಡಿದ ಜಿಲ್ಲಾ ಬ್ರಾಹ್ಮಣ ಸಮಾಜದ ಅಧ್ಯಕ್ಷರು ಆದ ಶ್ರೀ ಅವಿನಾಶ್ ಕುಲಕರ್ಣಿ ಮಾತನಾಡಿ ತಮ್ಮ ಸಂತಸವನ್ನ ಹಂಚಿಕೊಂಡರು. ಬಂದ ಎಲ್ಲಾ ಭಕ್ತರಿಗೆ ಪ್ರಸಾದ ವಿತರಣೆ ನಡೆಯಿತು. ವರದಿ ಶಿವಕುಮಾರ್ ಎಸ್ ಕೆ ಹಿರೇಮಠ, ಕಲಬುರಗಿ.
ಜಯ ದೇವ ಜಯ ದೇವ ಜಯ ಮಂಗಲ ಮೂರ್ತಿ ದರ್ಶನ ಮಾತ್ರೆ ಮಾನ ಸ್ಮರಣೆ ಮಾತ್ರೆ ಮಾನ ಕಾಮನ ಪೂರ್ತಿ ಜಯ ದೇವ ಜಯ ದೇವ ರತ್ನಾಕಟಿತಾಹಾರ ತುಜ ಗೌರಿ ಕುವರ ಚಂದನಾಚೆ ಓಟೆ ಕುಂಕುಮಲೇಶಾರ ಹಿರೆ ಜಡಿತ ಮುಕುಟ ಶೋಭಾ ಶೋಭಾನ ಋಣಧನತೆ ಪೋರೆ ಕರ್ಣೆ ಘಾಘರಿಯ ಜಯ ದೇವ ಜಯ ದೇವ ಜಯ ಮಂಗಲ ಮೂರ್ತಿ ದರ್ಶನ ಮಾತ್ರೆ ಮಾನ ಸ್ಮರಣೆ ಮಾತ್ರೆ ಮಾನ ಕಾಮನ ಪೂರ್ತಿ ಜಯ ದೇವ ಜಯ ದೇವ ಲಂಬೋದರ ಪೀತಾಂಬರ ಸರಳ ಸೊಂಡ ವಕ್ರ ತುಂಡ ತ್ರಿನಯನ ಗಾತ್ರ ಮಾತಾ ವಕ್ರ ಹೇ ಸದನ ಸಂಗಕ್ಕೆ ಪಾವಾವೆ ನಿರ್ವಾಣಿ ರಕ್ಷಾವೆ ಸುರವರ ವಂದನಾ ಜಯ ದೇವ ಜಯ ದೇವ ಜಯ ದೇವ ಜಯ ದೇವ ಜಯ ಮಂಗಲ ಮೂರ್ತಿ ದರ್ಶನ ಮಾತ್ರೆ ಮಾನ ಸ್ಮರಣೆ ಮಾತ್ರೆ ಮಾನ ಕಾಮನ ಪೂರ್ತಿ ಜಯ ದೇವ ಜಯ ದೇವ ದುರ್ಗೆ ದುರ್ಗಟ ಭಾರೆ ತುಜ ಸಂಸಾರೆ ಅನಾಥನಾಥೆ ಅಂಬೆ ಕರುಣಾ ವಿಸ್ತಾರೆ ವಾರೆ ವಾರೆ ಜನ್ಮ ಮರಣ ವಾರೆ ಹಾರೆ ಪಡಲೋ ಆತ ಸಂಕಟ.
वारे जय देव जय देव महिषासुरमर्दिनी सुरवर ईश्वर वरदे तारक संजीवनी जय देव जय देव त्रिभुवन भुवने महता तुझा सेना है चारे कमलोपनंद लागोलविकाहे पारे विवाद करिता पडलो प्रवाहे तेजो भक्तालाहे।
ಶ್ರಾವಣ ಮಾ ಶ್ರಾವಣ ಮಾಸದ ಈ ಒಂದು ಶುಕ್ರವಾರ ಇವತ್ತು ಕರುಣೇಶ್ವರ ನಗರದ ಜೈವೀರ ಹನುಮಾನ್ ಮಂದಿರದಲ್ಲಿ ವಿಶೇಷವಾಗಿ ಮಾತೆಯರಿಂದ ಸುಮಾರು ಇನ್ನೂರಕ್ಕಿಂತ ಹೆಚ್ಚು ಮಹಿಳೆಯರು ಈ ಒಂದು ಕುಂಕುಮಾರ್ಚನದಲ್ಲಿ ಭಾಗಿಯಾಗಿದ್ದಾರೆ. ಈ ಒಂದು ಕುಂಕುಮಾರ್ಚನ ಒಂದು ಕಾರ್ಯಕ್ರಮ ಅಂದರೆ ಇದು ಪೂಜಾ ಪದ್ಧತಿಯನ್ನು ನಮ್ಮ ರಮಾಕಾಂತ್ ಅವರು ನಡೆಸಿಕೊಟ್ಟಾರ. ಅತಿ ವೈಭವದಿಂದ, ವಿಜೃಂಭಣೆಯಿಂದ ಸುಮಾರು ಒಂದು ಗಂಟೆಗಳು ಹೆಚ್ಚು ಕಾಲ ಆ ಒಂದು ಪೂಜಾ ಪದ್ಧತಿ ಇರ್ತದೆ. ಕುಂಕುಮಾರ್ಚನೆ ಮಾಡೋದಿರ್ತದೆ, ಅಕ್ಷತ ಹಾಕೋದಿರ್ತದೆ, ಅದ್ರ ಜೊತೆಗೆ ಹೂವು ಸಮರ್ಪಣೆ ಇರ್ತದೆ. ಪ್ರತಿಯೊಬ್ಬರಿಗೂ ನಾವೊಂದು ಲಕ್ಷ್ಮಿಯ ಶ್ರೀಚಕ್ರವನ್ನು ಪ್ರತಿ ಮಾತೆಯರಿಗೆ ಕೊಟ್ಟು ಅವ್ರ ಜೊತೆಗೆ ಒಂದು ತಟ್ಟೆಯಲ್ಲಿ ಅರ್ಶಿನ ಕುಂಕುಮ ಹೂವು ಅದನ್ನು ಸುಮ್ ಇದು ಪದ್ಧತಿ ಪ್ರಕಾರ ಅಂದರೆ ಮಂತ್ರೋಚ್ಚಾರ ಪ್ರಕಾರ ಮಂತ್ರ ಅನ್ಕೊಂತ ಸುಮಾರು ಒಂದು ಗಂಟೆ ಕಾಲದ ಈ ಒಂದು ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ನಡೆಯಿತು. ಎಲ್ಲರೂ ಅತಿ ಉತ್ಸಾಹದಿಂದ ಈ ಒಂದು ಶ್ರಾವಣ ಶುಕ್ರವಾರವನ್ನು ಈ ಸಂಜೆಯಲ್ಲಿ ಈ ಒಂದು ಕರುಣೇಶ್ವರ ನಗರದಲ್ಲಿ ಅತಿ ವೈಭವದಿಂದ ನಾವೆಲ್ಲರೂ ಕೂಡಿ ಆಚರಿಸ್ತಿದ್ದೇವೆ. ಅವಿನಾಶ್ ಕುಲಕರ್ಣಿ, ಗೌರವ ಅಧ್ಯಕ್ಷರು, ಜೈವೀರ ಹನುಮಾನ್ ದೇವಸ್ಥಾನ, ಕರುಣೇಶ್ವರ ನಗರ.